ಹೊಡೆದ್ರು ಬಡಿದ್ರು ಬಾಯ್ಕಾಟ್ ಮಾಡಿದ್ರು ಬುದ್ಧಿ ಕಲಿಯದ ರಾಷ್ಟ್ರ ಇದೆ ಅಂದ್ರೆ ಅದು ಮೂರು ಬಿಟ್ಟ ನೆರೆಯ ರಾಷ್ಟ್ರ ಪಾಕಿಸ್ತಾನ. ಬಾರ್ಡರ್ನಲ್ಲಿ ಬಡಿದಾಡಿದ್ದು ಆಯ್ತು, ಪಾಕ್ ಒಳಗೆ ನುಗ್ಗಿ ಪಾಕ್ ನೆಲೆಗಳನ್ನ ಪುಡಿ ಮಾಡಿದ್ದು ಆಯ್ತು, ಪ್ರಧಾನಿ ಮನೆ ವ್ಯಾಪ್ತಿಯಲ್ಲಿದ್ದ ಏರ್ ಬೇಸ್ ಧ್ವಂಸ ಮಾಡಿದ್ದು ಆಯ್ತು. ಆದ್ರೆ ಪಾಕಿಸ್ತಾನದ ಒಣ ಜಂಬ ಮಾತ್ರ ಕಡಿಮೆ ಆದಂತೆ ಕಾಣ್ತಾ ಇಲ್ಲ. ಮೊನ್ನೆ ಮೊನ್ನೆ ತಾನೇ ಸಿಂಧೂ ನದಿ ನೀರು ಬಿಡ್ಲಿಲ್ಲ ಅಂದ್ರೆ ಉಸಿರು ನಿಲ್ಲಿಸ್ತೇವೆ ಅಂತೇಳಿ ಉದ್ದಟತನ ಮೆರೆದಿದ್ದ ಪಾಕ್ ಸೇನಾ ವಕ್ತಾರ ಅಹಮದ್ ಶರೀಫ್ಗೆ ಮುಟ್ಟಿ ನೋಡಿಕೊಳ್ಳುವಂತೆ ವಾರ್ನ್ ಮಾಡಿದ್ದಾರೆ ಜೈಶಂಕರ್. ಭಾರತ ಉಗ್ರರನ್ನ ಮಟ್ಟ ಹಾಕೋಕೆ ತೀರ್ಮಾನ ಮಾಡಿದೆ. ಭಯೋತ್ಪಾದನೆಯನ್ನ ಬುಡ ಸಮೇತ ಕಿತ್ತು ಹಾಕೋಕೆ ಪಣ ತೊಟ್ಟಿದೆ ಎಂಬಂತೆ ಕಾಣ್ತಾ ಇದೆ. ದಶಕಗಳಿಂದಲೇ ಪಾಕ್ ಪೋಷಿತ ಉಗ್ರರನ್ನ ಸೆದೆಬಡಿಯುವ ಕೆಲಸವನ್ನ ಮಾಡ್ತಾ ಇದೆ. ಭಾರತದ ಗಡಿಯಲ್ಲೂ ಹಾಗೂ ಆಗಾಗ ಭಾರತದ ಕೆಲ ಪ್ರಮುಖ ನಗರಗಳು, ಪ್ರವಾಸಿ ತಾಣಗಳನ್ನ ಟಾರ್ಗೆಟ್ ಮಾಡಿಕೊಂಡು ಪಾಕಿಸ್ತಾನದ ಉಗ್ರರನ್ನ ಚೂಬಿಡ್ತಾ ಇರ್ತಾರೆ. ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ನರಮೇಧದ ಬಳಿಕ ಕೈಗೆ ಸಿಕ್ಕ ಉಗ್ರರನ್ನ ಹೊಡೆದಾಕ್ತಾ ಇದೆ ಭಾರತ. ಪಾಕಿಸ್ತಾನ ಬೆಂಬಲಿತ ಉಗ್ರರ ಅಡಗು ತಾಣಗಳು ಉಡಿಸಾಗಿವೆ. ಆದ್ರೂ ಬುದ್ಧಿ ಕಲಿಯದ ಪಾಕಿಸ್ತಾನ ಬಾಯಿಗೆ ಬಂದಂತೆ ಹೇಳಿಕೆಯನ್ನು ನೀಡ್ತಾ ಇದೆ. ಇದಕ್ಕೆ ವಿದೇಶಾಂಗ ಸಚಿವ ಜೈಶಂಕರ್ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಉಗ್ರರು ಪಾಕಿಸ್ತಾನದಲ್ಲೇ ಇರಲಿ, ಎಲ್ಲೇ ಇರಲಿ, ಅವರಿರುವ ಜಾಗಕ್ಕೆ ನುಗ್ಗಿ ಹೊಡಿತೇವೆ ಅಂತ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ವಾರ್ನ್ ಮಾಡಿದ್ದಾರೆ. ನೆದರ್ಲ್ಯಾಂಡ್ಸ್ ಮೂಲಕ ಮಾಧ್ಯಮವೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಜೈಶಂಕರ್ ವಿಶ್ವಸಂಸ್ಥೆ ಬಿಡುಗಡೆ ಮಾಡಿದ ಪಟ್ಟಿಯಲ್ಲಿ ಹೆಸರಿಸಲಾದ ಭಯೋತ್ಪಾದಕ ತಾಣಗಳ ಮೇಲೆ ಭಾರತ ದಾಳಿಯನ್ನ ಮಾಡಿದೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯು ನಿಯಮಿತವಾಗಿ ಪಟ್ಟಿಯನ್ನ ಬಿಡುಗಡೆ ಮಾಡುತ್ತೆ. ಇದರಲ್ಲಿ ಪ್ರಮುಖ ಭಯೋತ್ಪಾದಕರು, ಅವರ ವಾಸಸ್ಥಳ ಮತ್ತು ಅವರು ಎಲ್ಲಿಂದ ಕಾರ್ಯನಿರ್ವಹಿಸುತ್ತಾರೆ ಎಂಬುದರ ಕುರಿತು ವಿವರಗಳನ್ನ ನೀಡಲಾಗುತ್ತೆ ಎಂದಿದ್ದಾರೆ. ಏಪ್ರಿಲ್ 22ರಂದು ಪಹಲ್ಗಾಮ್ ದಾಳಿ ಬಳಿಕ ನಾವು ತಕ್ಕ ಉತ್ತರವನ್ನ ನೀಡಿದ್ದೇವೆ. ನಾವು ಭಯೋತ್ಪಾದಕರ ಮೇಲೆ ದಾಳಿ ಮಾಡ್ತೇವೆ ಎಂಬ ಸ್ಪಷ್ಟ ಸಂದೇಶ ಆ ಕಾರ್ಯಾಚರಣೆಯಲ್ಲಿ ಇದೆ. ಹೀಗಾಗಿ ಆಪರೇಷನ್ ಸಿಂಧೂರ ಮುಂದುವರೆದಿದೆ. ಭಯೋತ್ಪಾದಕರು ಪಾಕಿಸ್ತಾನದಲ್ಲಿದ್ರೆ ಅವರು ಇರುವ ಸ್ಥಳದಲ್ಲೇ ನಾವು ಅವರನ್ನ ಹೊಡಿತೇವೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಕಾಶ್ಮೀರದ ಆರ್ಥಿಕತೆಯ ಆಧಾರ ಸ್ತಂಭವಾಗಿರುವ ಪ್ರವಾಸೋದ್ಯಮಕ್ಕೆ ಹಾನಿ ಮಾಡುವ ಮತ್ತು ಧಾರ್ಮಿಕ ವೈಷಮ್ಯವನ್ನ ಸೃಷ್ಟಿಸುವ ಗುರಿಯನ್ನ ಈ ದಾಳಿ ಹೊಂದಿದೆ ಅಂತ ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಕುರಿತು ಜೈಶಂಕರ್ ಮಾತನಾಡಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಂಘರ್ಷವಾಯಿತು, ಅದು ಏನು ಅಂತ ನೀವು ಅರ್ಥ ಮಾಡ್ಕೊಳ್ಬೇಕು. ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ 26 ಪ್ರವಾಸಿಗರು ಬಲಿಯಾದ್ರು. ಧಾರ್ಮಿಕ ವೈಷಮ್ಯವನ್ನ ಸೃಷ್ಟಿಸುವ ಉದ್ದೇಶದಿಂದ ಈ ಕೃತ್ಯ ಎಸಗಲಾಗಿದೆ. ಅಲ್ಲಿನ ಸೇನಾ ಮುಖ್ಯಸ್ಥರು ಧಾರ್ಮಿಕ ದೃಷ್ಟಿಕೋನದಲ್ಲಿ ನೋಡ್ತಾರೆ ಅಂತ ಪಾಕ್ ವಿರುದ್ಧ ಕಿಡಿಕಾರಿದ್ದಾರೆ. ಇನ್ನು ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಭಾರತ ಪ್ರತಿಕ್ರಿಯಿಸಿದ ತಕ್ಷಣ ನಾನು ಬರ್ಲಿನ್ಗೆ ಬಂದಿದ್ದೇನೆ. ಭಾರತ ಭಯೋತ್ಪಾದನೆಗೆ ಶೂನ್ಯ ಸಹಿಷ್ಣುತೆಯನ್ನ ಹೊಂದಿದೆ. ಭಾರತ ಎಂದಿಗೂ ಪರಮಾಣು ಬೆದರಿಕೆಗೆ ಮಣಿಯೋದಿಲ್ಲ ಮತ್ತು ಭಾರತ ಪಾಕಿಸ್ತಾನದೊಂದಿಗೆ ಸಂಪೂರ್ಣವಾಗಿ ದ್ವಿಪಕ್ಷೀಯವಾಗಿ ವ್ಯವಹರಿಸುತ್ತೆ ಅಂತ ಹೇಳಿದ್ದಾರೆ. ಹಾಗೆ ನೆದರ್ಲ್ಯಾಂಡ್ಸ್ ಮೂಲಕ ಸ್ಥಳೀಯ ಮಾಧ್ಯಮಕ್ಕೆ ನೀಡಿದ ಸಂದರ್ಶನದಲ್ಲಿ ಎಸ್ ಜೈಶಂಕರ್ ಆಪರೇಷನ್ ಸಿಂಧೂರ ಅಡಿಯಲ್ಲಿ ಭಾರತೀಯ ಶಸ್ತ್ರ ಪಡೆಗಳ ಕಾರ್ಯಾಚರಣೆಯ ನಂತರ ಪಾಕಿಸ್ತಾನ ಸೇನೆಯು ಕದನ ವಿರಾಮಕ್ಕೆ ಒಪ್ಕೊಂತು ಅಂತ ಹೇಳಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನ ದ್ವಿಪಕ್ಷೀಯ ಮಟ್ಟದಲ್ಲಿ ಕದನ ವಿರಾಮವನ್ನ ನಿರ್ಧಾರ ಮಾಡಿದ್ವು. ಇದರಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಯಾವುದೇ ಪಾತ್ರ ಇಲ್ಲ ಎನ್ನುವ ಮೂಲಕ ಬಡಾಯಿ ಕೊಚ್ಚಿಕೊಳ್ಳುವ ಟ್ರಂಪ್ಗೂ ಕೌಂಟರ್ ಕೊಟ್ಟಿದ್ದಾರೆ. ಪಾಕಿಸ್ತಾನದ ಸಂಸತ್ನಲ್ಲಿ ಸಂಸದನ ದುಗುಡ. ಭಾರತದ ಜಲಬಾಂಬನ್ನ ನಿಷ್ಕ್ರಿಯಗೊಳಿಸಿ ಅಂತ ಪಾಕಿಸ್ತಾನ್ ತೆಹರಿಕ್ ಇ ಇನ್ಸಾನ್ ಪಕ್ಷದ ಸಂಸದ ಸೈಯದ್ ಅಲಿ ಜಾಫರ್ ಒತ್ತಾಯಿಸಿದ್ದಾರೆ. ಪಾಕಿಸ್ತಾನದ ಸಂಸತ್ನಲ್ಲಿ ಮಾತನಾಡಿದ ಅವರು, 10 ಜನರಲ್ಲಿ ಒಬ್ಬರು ಸಿಂಧೂ ನದಿಯ ನೀರನ್ನ ಅವಲಂಬಿಸಿದ್ದಾರೆ ಅಂತ ಒತ್ತಿ ಹೇಳಿದ್ದಾರೆ. ಈ ಬಿಕ್ಕಟ್ಟನ್ನ ಪರಿಹರಿಸದೇ ಇದ್ರೆ ದೊಡ್ಡ ಜನಸಂಖ್ಯೆ ಹಸಿವು, ನೀರಿಲ್ಲದೆ ಸಾಯಬಹುದು ಅಂತೇಳಿ ಆತಂಕ ವ್ಯಕ್ತಪಡಿಸಿದ್ದಾರೆ. ಸಿಂಧೂ ನದಿ ನೀರಿಗೆ ಭಾರತ ಬ್ರೇಕ್ ಹಾಕಿದಾಗಿನಿಂದ ಜಲಕ್ಷಾಮ ಎದುರಾಗಿದೆ. ಇಂಗು ತಿಂದ ಮಂಗನಂತೆ ಕಣ್ಣು ಕಣ್ಣು ಬಿಡ್ತಾ ಇದೆ. ಭಾರತಕ್ಕೆ ಪತ್ರ ಬರೆದು ನೀರು ಬೇಡಿದ್ದಾಯ್ತು, ರಕ್ತ ಹರಿಸ್ತೇವೆ, ನೀರು ನಿಲ್ಲಿಸ್ತೇವೆ ಅಂತ ಗೊಡ್ಡು ಬೆದರಿಕೆ ಹಾಕಿದ್ದಾಯ್ತು. ಇದೀಗ ವಿಶ್ವಸಂಸ್ಥೆಯ ಕಿವಿ ಚಿಚೋಕ್ ಹೋಗಿ ಪೇಚಿಗೆ ಸಿಲುಕಿದೆ ಪಾಕಿಸ್ತಾನ. ಸಿಂಧೂ ನದಿ ನೀರು ಜಲ ಒಪ್ಪಂದದ ಬಗ್ಗೆ ಪ್ರಸ್ತಾಪಿಸಿದ ಪಾಕಿಸ್ತಾನಕ್ಕೆ ವಿಶ್ವಸಂಸ್ಥೆಯಲ್ಲಿ ಭಾರತದ ಕಾಯಂ ಪ್ರತಿನಿಧಿ ರಾಯಭಾರಿ ಪರ್ವತನೇನಿ ಹರೀಶ್ ಲೆಕ್ಕ ಸಮೇತ ಉತ್ತರವನ್ನ ಕೊಟ್ಟಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಕಳೆದ ತಿಂಗಳು ನಡೆದ ಭೀಕರ ಭಯೋತ್ಪಾದನಾ ದಾಳಿ ನಂತರ ಅಮಾನತುಗೊಂಡ ಸಿಂಧೂ ಜಲ ಒಪ್ಪಂದದ ಕುರಿತು ಪಾಕಿಸ್ತಾನ ತಪ್ಪು ಮಾಹಿತಿಯನ್ನ ನೀಡ್ತಾ ಇದೆ ಅಂತೇಳಿ ಭಾರತ ಟೀಕಿಸಿದೆ. ಭಯೋತ್ಪಾದನೆಯ ಜಾಗತಿಕ ಕೇಂದ್ರ ಬಿಂದುವಾಗಿರುವ ಪಾಕಿಸ್ತಾನವು ಗಡಿಯಾಚೆಗಿನ ಭಯೋತ್ಪಾದನೆಗೆ ತನ್ನ ಬೆಂಬಲವನ್ನ ನಿಲ್ಲಿಸುವವರೆಗೂ 65 ವರ್ಷಗಳಷ್ಟು ಹಳೆಯದಾದ ಒಪ್ಪಂದ ಸ್ಥಗಿತಗೊಳಿಸಲಾಗುತ್ತೆ ಅಂತ ವಿಶ್ವಸಂಸ್ಥೆಯಲ್ಲಿ ಭಾರತದ ಕಾಯಂ ಪ್ರತಿನಿಧಿ ರಾಯಭಾರಿ ಪರ್ವತನೇನಿ ಹರೀಶ್ ಹೇಳಿದ್ದಾರೆ. ಪಾಕಿಸ್ತಾನ ಎತ್ತಿ ಹಿಡಿದ ಪ್ರಶ್ನೆಗೆ ಭಾರತ ಅಂಕಿ ಅಂಶಗಳ ಸಮೇತ ಲೆಕ್ಕವನ್ನ ಹೇಳಿದೆ. ಭಾರತ ಯಾವಾಗಲೂ ಮೇಲ್ಮಟ್ಟದ ನದಿ ಪಾತ್ರದ ರಾಷ್ಟ್ರವಾಗಿ ಜವಾಬ್ದಾರಿಯುತ ರೀತಿಯಲ್ಲಿ ವರ್ತಿಸಿದೆ ಅಂತ ಶ್ರೀ ಹರೀಶ್ ಅವರು ಪಾಕಿಸ್ತಾನದ ಪ್ರಶ್ನೆಗೆ 4 ಅಂಶಗಳನ್ನ ಎತ್ತಿ ತೋರಿಸಿದ್ದಾರೆ. ಮೊದಲನೇದಾಗಿ, ಭಾರತ 65 ವರ್ಷಗಳ ಹಿಂದೆ ಉತ್ತಮ ನಂಬಿಕೆಯಿಂದ ಸಿಂಧೂ ಜಲ ಒಪ್ಪಂದವನ್ನ ಮಾಡಿಕೊಂಡಿತ್ತು. ಆ ಒಪ್ಪಂದದ ಮುನ್ನುಡಿಯು ಅದನ್ನ ಹೇಗೆ ಉತ್ಸಾಹ ಮತ್ತು ಸ್ನೇಹದಿಂದ ತೀರ್ಮಾನಿಸಲಾಗಿದೆ ಎಂಬುದನ್ನ ವಿವರಿಸುತ್ತೆ. 6.5 ದಶಕಗಳಲ್ಲಿ ಪಾಕಿಸ್ತಾನ ಭಾರತದ ಮೇಲೆ 3 ಯುದ್ಧಗಳು ಮತ್ತು ಸಾವಿರಾರು ಭಯೋತ್ಪಾದಕ ದಾಳಿಗಳನ್ನ ನಡೆಸೋ ಮೂಲಕ ಆ ಒಪ್ಪಂದದ ಚೈತನ್ಯವನ್ನ ಉಲ್ಲಂಘಿಸಿದೆ ಅಂತ ಅವ್ರು ಹೇಳಿದ್ದಾರೆ.
ಇನ್ನು ಎರಡನೇದಾಗಿ, ಈ 65 ವರ್ಷಗಳಲ್ಲಿ ಗಡಿಯಾಚೆಗಿನ ಭಯೋತ್ಪಾದಕ ದಾಳಿ ಮೂಲಕ ಭದ್ರತಾ ಕಾಳಜಿಗಳು ಹೆಚ್ಚಾಗುವುದರ ಜೊತೆಗೆ ಶುದ್ಧ ಇಂಧನ ಉತ್ಪಾದನೆ, ಹವಾಮಾನ ಬದಲಾವಣೆ ಮತ್ತು ಜನಸಂಖ್ಯೆ ಬದಲಾವಣೆಗೆ ಹೆಚ್ಚುತ್ತಾ ಇರುವ ಅವಶ್ಯಕತೆಗಳಲ್ಲಿಯೂ ದೂರಗಾಮಿ ಮೂಲಭೂತ ಬದಲಾವಣೆಗಳು ಸಂಭವಿಸಿವೆ ಅಂತ ಭಾರತೀಯ ರಾಯಭಾರಿಗಳು ಹೇಳಿದ್ದಾರೆ. ಇದಲ್ಲದೆ ಭಾರತದ ಗಡಿಯಲ್ಲಿ ಪಾಕ್ ಉಪಟಳದ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಭಾರತದಲ್ಲಿ ಪಾಕಿಸ್ತಾನ ಪ್ರಾಯೋಜಿತ ಗಡಿಯಾಚೆಗಿನ ಭಯೋತ್ಪಾದನೆ ನಾಗರಿಕ ಜೀವನ, ಧಾರ್ಮಿಕ ಸಾಮರಸ್ಯ ಮತ್ತು ಆರ್ಥಿಕ ಸಮೃದ್ಧಿಯನ್ನ ಒತ್ತೆಯಾಳಾಗಿ ಇರಿಸೋಕೆ ಪ್ರಯತ್ನಿಸ್ತಾ ಇದೆ ಅಂತ ಅವರು ಹೇಳಿದ್ದಾರೆ. ಗುರುದ್ವಾರಗಳು ಮತ್ತು ದೇವಾಲಯಗಳು ಮತ್ತು ಕಾನ್ವೆಂಟ್ಗಳು ಸೇರಿದಂತೆ ಪೂಜಾ ಸ್ಥಳಗಳನ್ನ ಹಾಗೂ ವೈದ್ಯಕೀಯ ಸೌಲಭ್ಯಗಳನ್ನ ಉದ್ದೇಶಪೂರ್ವಕವಾಗಿ ಗುರಿಯಾಗಿಸಲಾಗಿತ್ತು. ಅಂತಹ ನಡವಳಿಕೆಯ ನಂತರ ಈ ಸಂಸ್ಥೆಯಲ್ಲಿ ಬೋಧಿಸೋದು ಸಂಪೂರ್ಣವಾಗಿ ಬೂಟಾಟಿಕೆ ಆಗಿದೆ ಅಂತ ಜಾಡಿಸಿದ್ದಾರೆ. ನೀರು ಕೇಳಿದ ಪಾಕಿಸ್ತಾನಕ್ಕೆ ಭಾರತ ಖಡಕ್ ಕೌಂಟರ್ ಕೊಟ್ಟಿದೆ. ಕಳೆದ ತಿಂಗಳು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಮಾರಕ ಭಯೋತ್ಪಾದಕ ದಾಳಿ ನಂತರ ಅಮಾನತುಗೊಂಡ ಸಿಂಧೂ ಜಲ ಒಪ್ಪಂದದ ಕುರಿತು ಪಾಕಿಸ್ತಾನ ತಪ್ಪು ಮಾಹಿತಿಯನ್ನು ನೀಡ್ತಾ ಇದೆ ಅಂತ ಭಾರತ ಟೀಕಿಸಿದೆ. ಭಯೋತ್ಪಾದನೆಯ ಜಾಗತಿಕ ಕೇಂದ್ರವಾಗಿರುವ ಪಾಕಿಸ್ತಾನವು ಗಡಿಯಾಚೆಗಿನ ಭಯೋತ್ಪಾದನೆಗೆ ತನ್ನ ಬೆಂಬಲವನ್ನ ನಿಲ್ಲಿಸುವವರೆಗೂ 65 ವರ್ಷಗಳಷ್ಟು ಹಳೆಯದಾದ ಒಪ್ಪಂದ ಸ್ಥಗಿತಗೊಳಿಸುತ್ತೆ ಅಂತ ವಿಶ್ವಸಂಸ್ಥೆಯಲ್ಲಿ ಭಾರತದ ಕಾಯಂ ಪ್ರತಿನಿಧಿ ಪರ್ವತನೇನಿ ಹರೀಶ್ ಹೇಳಿದ್ದಾರೆ. ವಿಶ್ವಸಂಸ್ಥೆಯಲ್ಲಿ ಪಾಕ್ ಅಧಿಕಾರಿಗಳು ಸಿಂಧೂ ನದಿ ಒಪ್ಪಂದದ ಬಗ್ಗೆ ಚಾಡಿ ಹೇಳ್ತಾ ಇದ್ದಾರೆ. ಇತ್ತ ಪಾಕ್ ಸಂಸತ್ನಲ್ಲಿ ಸಂಸದ ಸೈಯದ್ ಅಲಿ ಜಫರ್ ನೀರು ಬಿಡದಿದ್ರೆ ಜನರು ಸಾಯ್ತಾರೆ ಅಂತ ಗೋಳಾಡಿದ್ದಾರೆ. ಒಂದ್ ವೇಳೆ ಭಾರತ ಸಿಂಧೂ ನದಿಯ ನೀರು ಬಿಡದಿದ್ರೆ ನಾವೆಲ್ಲರೂ ಹಸಿವಿನಿಂದ ಸಾಯ್ಬೇಕಾಗುತ್ತೆ ಅಂತ ಪಾಕಿಸ್ತಾನದ ರಾಜಕಾರಣಿ ಸೈಯದ್ ಅಲಿ ಜಫರ್ ಸಂಸತ್ತಿನಲ್ಲಿ ಗೋಳಾಡಿದ್ದಾನೆ. ಆಡಳಿತಾರೂಢ ಸರ್ಕಾರ ಕೂಡಲೇ ಭಾರತ ಎಸೆದಿರುವ ಜಲಬಾಂಬ್ ವಿಫಲಗೊಳಿಸಬೇಕು, ಇಲ್ಲದಿದ್ರೆ ಪಾಕಿಸ್ತಾನದ ಜನರು ನೀರಿಲ್ಲದೆ ಸಾಯೋದು ಖಚಿತ ಅಂತ ಅಬಾಲತ್ತು ತೋಡಿಕೊಂಡಿರುವ ಘಟನೆ ನಡೆದಿದೆ. ಈ ಬಗ್ಗೆ ಮಾತನಾಡಿರುವ ಪಾಕಿಸ್ತಾನದ ಎ ಇನ್ಸಾಫ್ ಪಕ್ಷದ ಸಂಸದ ಸೈಯದ್ ಅಲಿ ಜಫರ್, ಸಿಂಧೂ ನದಿಯ ನೀರು ನಮ್ಮ ದೇಶಕ್ಕೆ ಜೀವಜಲವಾಗಿದೆ. ಪಾಕಿಸ್ತಾನದ 10 ಮಂದಿಯಲ್ಲಿ 9 ಮಂದಿ ಸಿಂಧೂ ನದಿಯ ನೀರನ್ನ ಅವಲಂಬಿಸಿದ್ದಾರೆ. ನಮ್ಮ 90% ಬೆಳೆಗಳು ಸಿಂಧೂ ನದಿಯನ್ನ ಆಧರಿಸಿದೆ. ಹೀಗಾಗಿ ಇದು ಜಲ ಒಪ್ಪಂದದ ರದ್ದತಿಯಲ್ಲ, ಜಲಬಾಂಬ್ ಪ್ರಯೋಗ ಅಂತ ಪರಿಗಣಿಸಬೇಕು. ಆದಷ್ಟು ಬೇಗ ಈ ಬಾಂಬನ್ನ ನಿಷ್ಕ್ರಿಯಗೊಳಿಸಬೇಕು ಅಂತ ಸರ್ಕಾರವನ್ನ ಒತ್ತಾಯಿಸಿದ್ದಾನೆ.